Sir, ಇಲ್ಲಿ ಯಾವುದೇ ರಾಜಕೀಯ ಡಿಸ್ಕಷನ್ ಆಗಿಲ್ಲ. ಕ್ಷೇತ್ರದ ಅಭಿವೃದ್ಧಿ ವಿಚಾರ ಮಾತಾಡಿದ್ರು, ನಾಮಿನೇಷನ್ಗಳ ವಿಚಾರ ಮಾತಾಡಿದ್ರು, ಪಾರ್ಟಿ ಸಂಘಟನೆ ಯಾವ ರೀತಿ ಮಾಡ್ತಾ ಇದೀರಾ ಅಂತ ಮಾತಾಡಿದ್ರು. ಅಷ್ಟ್ ಬಿಟ್ರೆ ಬೇರೆ ಇನ್ನೇನು ಚರ್ಚೆ ಆಗ್ಲಿಲ್ಲ.
ಸರ್, ಈಗ ಪವರ್ ಪವರ್ ಹಂಚಿಕೆ ಬಗ್ಗೆ ಇರ್ಬೋದು, ಸಚಿವ ಸಚಿವರ ಬದಲಾವಣೆ ಇರ್ಬೋದು,
ಪವರ್ ಹಂಚಿ ಪವರ್ ಹಂಚಿಕೆ ಅದ್ಯಾವ ಅದ್ಯಾವುದೇ ಅದ್ಯಾವುದೇ ವಿಚಾರನೂ ಕೂಡ ಚರ್ಚೆ ಆಗ್ಲಿಲ್ಲ ಅಲ್ಲಿ.
ಸರ್, ತಾವು ತಾವು ಕೂಡ ಅನ್ಕೊಂಡ್ ಬಂದಿದ್ರಿ ಸರ್, ಸಚಿವ ಸ್ಥಾನಕ್ಕೆ ಡಿಮ್ಯಾಂಡ್ ಮಾಡ್ಬೋದು ಅಂತ ಏನಾದ್ರು ಅನ್ಕೊಂಡ್ ಬಂದಿದ್ರು?
ಅದನ್ನ ಕೇಳಲಿಲ್ಲ. ಆ ತರ ಏನ್ ಅನ್ಕೊಂಡಿಲ್ಲ. ತೀರ್ಮಾನ ಮಾಡ್ಬೇಕಾದ್ರೆ ಅವರೆಲ್ಲ ತೀರ್ಮಾನ ಮಾಡ್ತಾರೆ. ಸೀನಿಯರ್ಸ್ ಇದ್ದಾರೆ, ಅನುಭವಿಗಳಿದ್ದಾರೆ ನಮ್ಮ ಪಾರ್ಟಿನಲ್ಲಿ. ಅವರೆಲ್ಲ ಯೋಚನೆ ಮಾಡಿ ಅಳದು ಸುರಿದು ಯಾರು ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ನಾವಾಗ ನಾವು ಕೇಳಿದ್ರೆ ಸಿಗಲ್ಲ, ನಾವು ಕೇಳದೆ ಇದ್ರು ಕೂಡ ಅವ್ರೇನ್ ಕೊಡಲ್ಲ ಅಂತಕ್ಕಂಥ ಭಾವನೆನೂ ಇಲ್ಲ.
ಅಭಿಪ್ರಾಯ ಏನಾದ್ರು ವ್ಯಕ್ತಪಡಿಸಿದ್ರ?
ಇಲ್ಲ, ಅದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ. ನೋ ಪೊಲಿಟಿಕಲ್ ಡಿಸ್ಕಷನ್ ಅನ್ನಲ್ಲ. ಅದ್ರ ಬಗ್ಗೆ
ಆಡಳಿತದ ಬಗ್ಗೆ ಆಡಳಿತದ ಬಗ್ಗೆ
Congress
ಕ್ಷೇತ್ರದ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತ್ರ ಕೇಳಿದ್ರು,
ಸರ್ ಆಡಳಿತದ ಬಗ್ಗೆ
sir,
ನಾಮಿನೇಷನ್ಸ್ ಬಗ್ಗೆ ಕೇಳಿದ್ರು.
ಆಡಳಿತದ ಬಗ್ಗೆ ಆಡಳಿತದ ಬಗ್ಗೆ ಏನಾದ್ರು ಸರ್?
ಪವರ್ ಶೇರಿಂಗ್ ಬಗ್ಗೆ ತಾವು ಮಾತಾಡಿದ್ರಿ ಸರ್. ಪವರ್ ಶೇರಿಂಗ್ ಬಗ್ಗೆ ತಾವು ಬಹಿರಂಗವಾಗಿ ಮಾತನಾಡಿದ್ರಿ, ಅದನ್ನೇನಾದ್ರು ಕೇಳಿದ್ರ?
ಇಲ್ಲ, ಪವರ್ ಶೇ ಪವರ್ ಶೇರಿಂಗ್ ಬಗ್ಗೆ ನಾನು ಬಹಿರಂಗವಾಗಿ ಮಾತಾಡಿದ್ದೀನಿ, ಅದು ಒಪ್ಕೊಂತೀನಿ. ನಾನೇನ್ ಹೇಳಿದ್ದೀನಿ, dk shivakumar ಅವರು ಪಕ್ಷದ ಈ congress ಪಕ್ಷ ಅಧಿಕಾರಕ್ಕೆ ಬರಕ್ಕೆ ಅವ್ರದ್ದು ಕೂಡ ಪ್ರಯತ್ನ ಇದೆ, ಅವ್ರಿಗೊಂದು ಅವಕಾಶ ಮಾಡ್ಕೊಡಿ ಅಂತ ಕೇಳಿದೀನಿ. ನಾಳೆನೆ ಮಾಡ್ಕೊಟ್ಬಿಡಿ, ಚೇಂಜ್ ಮಾಡ್ಬಿಡಿ siddaramaiah ಅಂತ ನಾನು ಹೇಳಿಲ್ಲ. ಅವಕ ಅವ್ರಿಗೂ ಒಂದು ಅವಕಾಶ ಮಾಡ್ಕೊಡ್ಬೇಕು congress ಪಕ್ಷ ಅಂತ ಹೇಳಿ ಕೇಳಿದ್ದೀನಿ.
ಅಂದ್ರೆ ಈ ಅವಧಿಯಲ್ಲೇ ಮಾಡ್ಕೊಡಿ ಅಂತ.
ಅದನ್ನ ತೀರ್ಮಾನ ಹೈಕಮಾಂಡ್ ಮಾಡ್ತದೆ. ಅಷ್ಟು ದೊಡ್ಡವನಲ್ಲ ನಾನು. ಈ ಅವಧಿಯಲ್ಲೇ ಮಾಡಿ, ನಾಳಿಕೆ ಮಾಡಿ, ನಾಡ್ದೆ ಮಾಡಿ ಅನ್ನೋ ದೊಡ್ಡ ಈ ಪಕ್ಷದಲ್ಲಿ ನಾನು ಅಷ್ಟು ದೊಡ್ಡವನಲ್ಲ ನಾನು.
ಅದನ್ನ ಏನಾದ್ರು ಪ್ರಶ್ನೆ ಮಾಡಿದ್ರ ಆ ವಿಚಾರ
ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ಯಾವಾಗ ಮಾಡ್ಬೇಕು, ಯಾವ ಸೂಕ್ತ ಸಂದರ್ಭ ಅಂತ ಹೇಳಿ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಸರ್, ಈಗ ಸರ್ ಸರ್
ಆ ವಿಚಾರ ಪ್ರಶ್ನೆ ಮಾಡಿದ್ರ?
ಇಲ್ಲ, ಅದ್ರ ಬಗ್ಗೆ ನೋ ಪೊಲಿಟಿಕಲ್ ಡಿಸ್ಕಷನ್ ಅಂತ ಹೇಳೋದಲ್ಲ. ಪೊಲಿಟಿಕಲ್
ಸರ್, ತಾವೇನಾದ್ರು ಸರ್
ಸರ್, ಈಗ ನಿಮ್ಗೆ ಎಲ್ಲ ನಿಮ್ಗೆ ಎಲ್ಲ ಅನುದಾನಗಳು ಸಿಗ್ತಾ ಇದೆ, ನಿಮ್ಗೆ ಯಾವ ಸಮಸ್ಯೆ ಇಲ್ಲ ಅಲ್ಲ?
ತೃಪ್ತಿಯಾಗಿದ್ದಾರೆ ಅಂತ
ಆತ
ಎಲ್ಲ ಅನುದಾನ ಸಿಗ್ತಾ ಇದೆ, ನಿಮ್ಗೆ ಯಾವ
ಕೇಳ್ತಾರೆ ಸರ್.
ನೋಡ್ರಿ ನೋಡ್ರಿ ಈಗ ಎಲ್ರ ಕೈಗೂ ಬೆಣ್ಣೆ ಕೊಡ್ತಾರೆ.
ಶಾಸಕರ ಸಮಸ್ಯೆನೇ ಇಲ್ಲ.
ಅದನ್ನ ಯಾವ ರೀತಿ ತುಪ್ಪ ಮಾಡ್ಕೋಬೇಕು ಅನ್ನೋದು ಆ ರಾಜಕಾರಣಿಗಳ ಕೈಲಿ, ಆ ಶಾಸಕರ ಕೈಲಿ ಇರ್ತದೆ. ಎಲ್ರಿಗೂ ಕೊಡೋದು ಒಂದೇ ಗ್ರಾಂಟು, ಒಂದೇ ಅನುದಾನ. ತುಪ್ಪ ಒಂದೊಂದು ಒಂದೊಂದು ಈಗ ತುಪ್ಪ ಎಲ್ಲ ಹೋಟ್ಲಲ್ಲೂ ಹಾಕ್ತಾರಲ್ಲಪ್ಪ ದೋಸೆಗೆ. ಯಾಕೆ ಒಂದೇ ಹೋಟ್ಲು ಹುಡಿಕೊಂಡು ಹೋಗ್ತೀವಿ ದೋಸೆ ಚೆನ್ನಾಗೈತೆ, ನಾವು ಜನಾರ್ದನಕ್ಕೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂತ ಎಲ್ಲ ಹೋಟ್ಲಲ್ಲೂ ಹಾಕ್ತಾರಲ್ವಾ? ಹಂಗೆ ಎಲ್ರ ಕೈಲೂ ತುಪ್ಪ ಇರ್ತದೆ, ಬೆಣ್ಣೆ. ಅದನ್ನ ಯಾವ ರೀತಿ ತುಪ್ಪ ಮಾಡ್ಕೋಬೇಕು ಅನ್ನೋದು ಆ ಶಾಸಕರ ಬುದ್ಧಿವಂತಿಕೆ ಅಷ್ಟೇ ಅದು.
ಸರ್, ನಿಮಗೆ dk shivakumar
ಸರ್ ಇನ್ನೊಂದು, ಕೆಲವರು ಬೇರೆ ಬೇರೆ ವಿಚಾರ ಮಾತಾಡಿದ್ದಾರೆ ಹಿರಿಯ ಶಾಸಕರುಗಳು, ಅದ್ರ ಬಗ್ಗೆ ತಾವೇನಾದ್ರೂ ಸುರ್ಜೇವಾಲ ಅವ್ರಿಗೆ ಸಲಹೆ ಕೊಟ್ರ?
ಇಲ್ಲ, ಅದ್ರ ಬಗ್ಗೆ ಅವ್ರು ಕೇಳಲೂ ಇಲ್ಲ, ನಾವು ಕೊಡ್ಲೂ ಇಲ್ಲ. ಈಗ ಅವ್ರು ಕೆಲವು ಪ್ರಶ್ನೆಗಳನ್ನ ಮುಂದೆ ಇಟ್ರು, ಆ ಪ್ರಶ್ನೆಗೆ ಮಾತ್ರ ಉತ್ತರ ಉತ್ತರ ಕೊಟ್ಟಿದ್ದೀವಿ ವಿನ ಅದಕ್ಕಿಂತ ಮುಂದುವರೆದು ನಾವು ಮಾತಾಡ್ತಂತ ಪರಿಸ್ಥಿತಿ ಉದ್ಭವ ಆಗ್ಲಿಲ್ಲ.
ಸರ್, congress ನಲ್ಲಿನ ಬೆಳವಣಿಗೆಗಳು ಇತ್ತೀಚೆಗೆ ಇರೋ ಕಡೆ ಹೇಳಿಕೆಗಳಾಗಿರ್ಬೋದು, ಬೇರೆ ಬೇರೆ ಸರ್ಕಾರ ಮತ್ತೆ ಪಕ್ಷಕ್ಕೆ ಮುಜುಗರ ಆಗ್ತಿದೆ ಅನ್ಸಿದ್ಯಾ?
ಖಂಡಿತ ಆಗ್ತಾ ಇದೆ. ಅದನ್ನ ತಪ್ಪಿಸ್ತಾರೆ. ಅದಕ್ಕೆ ಬಿಗಿಯಾಗಿರ್ತಕ್ಕಂಥ ಹೈಕಮಾಂಡ್ ಇದೆ, ಅದು ತಪ್ಪಿಸ್ತಕ್ಕಂಥ ಶಕ್ತಿ ಅವ್ರಿಗೆ ತಪ್ಪಿಸ್ತಾರೆ ಅದನ್ನ.
ಅಲ್ಲ, ಇದನ್ನ ಸುರ್ಜೇವಾಲ ಅವ್ರ ಮುಂದೆ ಗಮನಕ್ಕೆ ತರುವ ಪ್ರಯತ್ನ
ಅದನ್ನ ಅವ್ರು ಕೇಳಿದ್ರೆ ನಾನು ಹೇಳಿವೆ, ಅವ್ರು ಕೇಳಲಿಲ್ಲ ನಾನು ಹೇಳಲಿಲ್ಲ.
ಎಲ್ಲ ಒಂದ್ ಒಂದ್ ಸೈಡ್ ಆಗ್ಬಿಡ್ತಾನೆ ಸರ್.
ನೀವು ಬಿಡಿ ಸರ್, ನೀವು ಒಬ್ಬರೇ ಶಾಸಕರು, congress ಪಕ್ಷದಲ್ಲಿ ಏಕೈಕ ಶಾಸಕ, ಸಂಪೂರ್ಣವಾಗಿ ಸಮಾಧಾನವಾಗಿ ಯಾವುದೇ ಸಮಸ್ಯೆಗಳು ಶಾಸಕ ಬಾಲಕೃಷ್ಣ.
ಸಮಾಧಾನವಾಗಿದ್ದೀನಿ. ಆದ್ರಿಂದ ನನ್ನಿಂದ ಯಾರವ್ರೆ ಅಂತ ನಿಮ್ಗೆಲ್ಲ ಗೊತ್ತು, ಅದರಿಂದ ಸಮಾಧಾನವಾಗಿದ್ದೀನಿ. Thank you very much.
Notice ಕೊಡ್ತೇನೆ.
ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ದಾರೆ ಸರ್. ಇಕ್ಬಾಲ್ ಹುಸೇನ್ ಅವ್ರಿಗೆ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ದಾರೆ dk shivakumar ಅವರು.
ಯಾರು? ಹೌದು, ಯಾರ್ಯಾರು ದಾರಿ ತಪ್ಪಿ ಮಾತಾಡ್ತಾರೆ ಎಲ್ರಿಗೂ dk shivakumar ಅವ್ರ ಅಧ್ಯಕ್ಷ ನೋಟಿಸ್ ಕೊಡ್ತಾರೆ. ಅವ್ರ ಅಧ್ಯಕ್ಷ ಕೆಲಸ ಮಾಡ್ಬೇಕು, ಮಾಡ್ತಾರೆ.
ಅವ್ರ ಪ್ರೀತಿ ರೀ, ಅವ್ರ ಅಧ್ಯಕ್ಷರಾಗಿ ಅಂತ ಹೇಳಿ ಅವ್ರ ಪಕ್ಷ ದುಡ್ದಿದ್ದಾರೆ, ಹಿಂಗಾಗಿ ಅವ್ರು ಸಿಎಂ ಆಗಿ ಅಂತ ಅವ್ರ ಇದ್ರ ಹೇಳೋದು.
ಎಲ್ರಿಗೂ ಒಬ್ಬೊಬ್ಬರು ಒಬ್ಬೊಬ್ಬರು ಪ್ರೀತಿ ಇರ್ತದಲ್ವೇನ್ರಿ?
ಅದು ನೋಟಿಸ್ ಕೊಡೋದು.
ಅದೇ ಯಾರೇ ಆಗ್ಲಿ ಪಕ್ಷದ ಇದನ್ನ ಶಿಸ್ತನ್ನ ಮೀರಿ ಮಾತಾಡಬಾರ್ದು ಅಂತಕ್ಕಂಥದ್ದು ಅದ್ರ ಉದ್ದೇಶ. ಅವನ್ ಶಿಷ್ಯ ಆಗ್ಲಿ, ಅವನ್ ತಮ್ಮ ಆಗ್ಲಿ, ಅವನ ಅಣ್ಣ ಆಗ್ಲಿ, ಎಲ್ರಿಗೂ ಕಾನೂನು ಒಂದೇ. congress ಪಕ್ಷದಲ್ಲಿ ಯಾರು ಹೇಳಿದ್ರು ಕೂಡ ಅವ್ರ ಇತಿಮಿತಿ ಒಳಗಡೆ ಮಾತಾಡ್ಬೇಕು. ಅದನ್ನ ಇತಿಮಿತಿ ಮೀರಿ ಮಾತಾಡಿದ್ರೆ ಎಲ್ರಿಗೂ ನೋಟಿಸ್ ಕೊಡ್ತಾರೆ ಅಧ್ಯಕ್ಷರು.
ಸಚಿವರು ಮಾತನಾಡ್ತಾರಲ್ಲ ಸರ್, ಸಚಿವರು ಮಾತನಾಡ್ತಾ ಇದಾರಲ್ಲ,
ಕೆಲವರು
ಸಚಿವರಿಗೂ ನೋಟಿಸ್ ಕೊಟ್ಟವ್ರೆ, ಎಲ್ರಿಗೂ ನೋಟಿಸ್ ಕೊಡ್ತಾರೆ.
ಸರ್ ರಾಜಣ್ಣ
ಕೆಲವರು ಸಚಿವ ಸ್ಥಾನದ ಬಗ್ಗೆ ಎಲ್ಲ ಡಿಮಾಂಡ್ ಮಾಡಿದ್ದಾರೆ, ನಮ್ಮ ಜಿಲ್ಲೆಗೆ ಪ್ರಾತಿನಿಧ್ಯ ಇಲ್ಲ, ಹೀಗೆ ಪರಿಗಣಿಸಿ ತಾವೇ ಕೇಳಿದ್ರೆ ಸರ್.
ನೋಡ್ರಿ, ನಾವು ನಾವು ನಾನ್ ಕೇಳಿದ್ರೆ ಹೈಕಮಾಂಡ್ ಏನ್ ಕೊಡಲ್ಲ, ನಾನ್ ಬೇಡ ಅಂದ್ರೆ ಅವ್ರೇನ್ ನಿಲ್ಸಲ್ಲ. ನನ್ಗೆ ಯೋಗ್ಯತೆ ಇದ್ರೆ ತೀರ್ಮಾನ ಮಾಡ್ತಾರೆ, ಹೈಕಮಾಂಡ್ ಕೊಡ್ತದೆ, ಕೊಟ್ರೆ ಸ್ವೀಕಾರ ಮಾಡಿ ಕೆಲಸ ಮಾಡಿ.
ಸರ್ ರಾಜಣ್ಣ ಅವ್ರು ಹೇಳಿದ್ದ ಸೆಪ್ಟೆಂಬರ್ ಕ್ರಾಂತಿ ಯಾವ ಸರ್ ಮತ್ತೆ?
ರಾಜಣ್ಣ ಅವ್ರನ್ನೇ ಕೇಳ್ಬೇಕು, ಯಾವ ಕ್ರಾಂತಿ ಗೊತ್ತಿಲ್ಲ. ರಾಜಣ್ಣ ಅವ್ರನ್ನೇ ನೀವು ಕೇಳ್ಬೇಕು. ಬರೀ ಎಲ್ಲಾರು ಹಾಕೊಂಡು ನೀವು ಕೇಳಿದ್ರೆ, ಎಲ್ಲಾರು ಜಾಡ್ಸಿದ್ರೆ ಹೆಂಗೆ?
ಅಲ್ಲ ಸರ್, ಈಗ congress
ಅಲ್ಪ ಸ್ವಲ್ಪ
ನೀವು ರಾಜಣ್ಣ ಅವ್ರನ್ನೇ ಕೇಳಿ ನಿಮ್ಮ ಕ್ರಾಂತಿಯ ಹಿಂದಿನ ಉದ್ದೇಶ ಏನು,
congress
ಅಲ್ಪ ಸ್ವಲ್ಪ ಬದಲಾವಣೆ ಯಾವುದು?
ಏನಿದೆ ಅಂತ.
ಅಲ್ಲ, ನಿಮ್ದಾಗಿ ಕ್ರಾಂತಿ ಆಗ್ತಾ ಇದೆಯಲ್ಲ
ಅಲ್ಪ ಸ್ವಲ್ಪ ಬದಲಾವಣೆ ಆಗುತ್ತೆ ಅಂತ ಜಾರಕಿಹೊಳಿ
ನೀವು ಶಾಸಕ
ಯಾರ ಯಾರ್ಯಾರ ಅಭಿಪ್ರಾಯ ಹೇಳ್ತಾರೆ ಅವ್ರೇ ಅವ್ರನ್ನೇ ಕೇಳ್ಬೇಕು ನೀವು. ನನಗಂತೂ ಗೊತ್ತಿಲ್ಲ ಯಾವ ಕ್ರಾಂತಿ ಆಗ್ತದೆ, ಯಾವ ಬದಲಾವಣೆ ಆಗ್ತದೆ ಅಂತ.
ಅಲ್ಲ ಸರ್, ಸರ್ ನೀವು ಶಾಸಕ ನೀವು ಶಾಸಕರಿದ್ದೀರಿ, ಅಲ್ಲಿ ಬದಲಾವಣೆ ಆಗ್ಬೇಕು ಅಂದ್ರೆ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ.
ಹಾಗಾದ್ರೆ ಏನು ಇಲ್ವಾ ಸರ್?
ಆ ಕಾರಣಕ್ಕೋಸ್ಕರ ಕೇಳ್ತಾರೆ. ಅವ್ರನ್ನ ಕೇಳಿರ್ತಂದ್ರೆ
ಆ ಸಂದರ್ಭ ಆ ಸಂದರ್ಭ ಬಂದಾಗ ನಾವು ಮಾತಾಡ್ತೀವಿ, ನಮ್ಮ ಅವಶ್ಯಕತೆ ಬಿದ್ದಾಗ ನಾವು ಮಾತಾಡ್ತೀವಿ.
ಈಗ
ಈಗೇನು ಅವಶ್ಯಕತೆ ಇಲ್ಲಲ್ಲ ಅದ್ರದ್ದು.
ಹಂಗಾರೆ ಬದಲಾವಣೆ ಸಂದರ್ಭ ಬಂದಿಲ್ವಾ
ಅವ್ರು ಹೇಳಿದ್ರಲ್ಲ ಬದಲಾವಣೆ ಆಗೋ ಸಂದರ್ಭ ಬಂದಾಗ, ಆ ಸಂದರ್ಭ ಬರುವಂತದ್ದು ಸನ್ನಿವೇಶ ಕಾಣ್ತಾ ಇಲ್ಲ ಈಗ.
ನೀವೇ ಕೇಳ್ತಾ ಇದ್ದೀರಿ ಅವಕಾಶ ಕೊಡಿ ಅಂತ.
ಹಾಗಾದ್ರೆ ಎಲ್ಲ ಬಿಟ್ಕೊಟ್ಟಂಗೆ ಆಯ್ತು ಸರ್.
ಡಿ ಕೆ ಶಿವಕುಮಾರ್ ಆಸೆ ಡಿ ಕೆ ಶಿವಕುಮಾರ್ ಆಸೆ ನೀರ್ ಬಿಟ್ರಿ.
ನೀವೇ ಕೇಳ್ತಾ ಇದ್ದೀರಿ ಅವಕಾಶ ಕೊಡಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಅಂತ.
ಏಯ್, ಅವ್ರು ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವಕಾಶ ಮಾಡ್ಕೊಡಿ, ನಾಳೆನೆ ಮಾಡ್ಕೊಡಿ ಅಂತ ಕೇಳಿಲ್ಲ ನಾವು.
ಅದು ಇಪ್ಪತ್ತೆಂಟು
ಅವ್ರಿಗೊಂದು ಅವಕಾಶ ಮಾಡ್ಕೊಡಿ ಅಂತ.
ಈ ಅವಧಿಗೆ ಎರಡ್ ಸಾವಿರ
ಅದು ಯಾವ ಹೈಕಮಾಂಡ್ ಇದೆ ರೀ? ನಾನು ಅಷ್ಟು ದೊಡ್ಡವನಲ್ಲ ಮಾತಾಡಕ್ಕೆ, ಒಬ್ಬ ಮುಖ್ಯಮಂತ್ರಿ ಮಾಡುವಷ್ಟು ದೊಡ್ಡವನಲ್ಲ ನಾನು.
ಸರ್ ಆಮೇಲೆ
ಅದು ಸುಮ್ನೆ ಅನವಶ್ಯಕವಾಗಿ ಯಾಕೆ ಚರ್ಚೆ ಮಾಡ್ಬೇಕು ನಾನು?
ತಮ್ಮ ಅಭಿಪ್ರಾಯ ಏನಾದ್ರು ಮಂಡಿಸಿದ್ರ ಅಂತೇಳಿ
sir D
ಕೇಳಿದ್ರೆ ಮನ್ಸಿವ, ಕೇಳಲಿಲ್ಲ, ಅದ್ರ ವಿಚಾರ ಚರ್ಚೆ ಆಗಿಲ್ಲ.
sir D K Shivakumar ಅವರ ಆಶೀರ್ವಾದ ಇದ್ರೆ ಅನುದಾನ ಸಿಗುತ್ತೆ ಅನ್ನೋ ಮಾತನ್ನ ಹೇಳಿದ್ರಿ.
ಆ ತರ ನಾನು ಹೇಳಿಲ್ಲ.
ಹಾಗಾಗಿ ಶಾಸಕ
ನೀವು ನೀವು ಅದನ್ನ ಅಪಾರ್ಥ ಮಾಡ್ಕೊಂಡು ನೀವು ತೋರ್ಸಿರ್ತಕ್ಕಂಥ ರೀತಿ ಬೇರೆ.
ಅಪಾರ್ಥ
ನಾನು ಆ ತರ ಹೇಳಿಲ್ಲ. ಅವ್ರ ಆಶೀರ್ವಾದದಿಂದ ನನಗೆ ಗ್ರಾಂಟ್ಗಳು ಸಿಕ್ಕಿದೆ ಅಂತ ಎಲ್ರಿಗೂ ಸಿಕ್ಕಿದೆ. ಕೆಲವ್ರು ಹೇಳ್ಕೊಳ್ಳಲ್ಲ, ಕೆಲವ್ರು ಹೇಳ್ಕೊತಾರೆ ಅಷ್ಟೇನೆ. ಅವ್ರು ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಈ ಬಾರಿ ಎಲ್ಲಾ ಎಂ ಎಲ್ ಎಗಳನ್ನು ಕರೆದಿ ಪ್ರತ್ಯೇಕವಾಗಿ ಜಿಲ್ಲಾವಾರು ಮೀಟಿಂಗ್ ಮಾಡಿ ಅವ್ರವ್ರಿಗೆ ಅನುದಾನ ಏನೇನ್ ಬೇಕು ಅಂತ ಕೇಳಿ ಎಲ್ರಿಗೂ ಕೊಟ್ಟವ್ರೆ. ಕೆಲವರು ಅದನ್ನ ಹೇಳ್ಕೊಂಡವ್ರೆ, ಕೆಲವ್ರು ಹೇಳ್ಕೊಂಡಿಲ್ಲ ಅಷ್ಟೇ.
Raju Kage, ಬಿ ಆರ್ ಪಾಟೀಲ್ ಯಾಕೆ ಆ ನಮ್ನಿ ಮಾತಾಡ್ತಾ ಇದ್ದಾರೆ ಅಂತ.
ಬಿ ಆರ್ ಪಾಟೀಲ್ರು ಮುಖ್ಯಮಂತ್ರಿಗಳ ಆತ್ಮೀಯರು, ಅವ್ರು ಏನ್ ಬೇಕಾದ್ರೂ ಮುಖ್ಯಮಂತ್ರಿಗಳ ಹತ್ರ ಮಾಡಿಸ್ಕೋಬೋದಪ್ಪ. ಸುಮ್ನೆ ಏನೋ ಕೆಲವರು ಕೋಪ ಬಂದು ಮಾತಾಡ್ಬೋದು ಕೆಲವು ಕೆಲವು ವಿಚಾರಗಳಲ್ಲಿ. ಅವ್ರಿಗೆ ಸ್ವಲ್ಪ ಏಜ್ ಜಾಸ್ತಿ ಆಗಿದೆಯಲ್ಲ, ಅವ್ರಿಗೆ ಅವ್ರದೇ ಆದಂತ ರೀತಿಯಲ್ಲಿ ಈಗ ಕೆಲವರು ಗೌರವ ಕೊಡದೇ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೊಂಡಾಗ ಬೇಜಾರಾಗಿ ಅದ್ ಮಾತಾಡಿರ್ಬೋದು. ಆದ್ರೆ ಅನುದಾನದ ವಿಚಾರದಲ್ಲಿ ಅವ್ರಿಗೆ ಎಷ್ಟು ಕೊಟ್ಟವ್ರು ನಮಗೂ ಅಷ್ಟೇ ಕೊಟ್ಟವ್ರೆ. ಎಲ್ರಿಗೂ ಒಂದೇ ಅನುದಾನ, ಮುಖ್ಯಮಂತ್ರಿಗಳಿಂದ ಹಿಡಿದು ಉಪಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲಾ ಇಲಾಖೆನಲ್ಲೂ ಅನುದಾನ ಸಿಕ್ಕಿದೆ. ಆದ್ರೆ ನಾನ್ ಮನವಿ ಮಾಡ್ತಕ್ಕಂಥದ್ದು ಮಂತ್ರಿಗಳಿಗೆ ಅವರವರ ವಯಸ್ಸಿಗೆ ತಕ್ಕಂತೆ ಗೌರವವನ್ನ ಕೊಡ್ತಕ್ಕಂಥದ್ದು ಕಲ್ಕ ಕಲೀರಿ ಅಂತ ಹೇಳಿ ನನ್ನ ಮನವಿ ಅಷ್ಟೇ. ಅವ್ರು ಹಿರಿಯರು, ಡಿ ಬಿ ಆರ್ ಪಾಟೀಲ್ರು ಹಿರಿಯ ಶಾಸಕರು. ಅವರು ಈಗ ನಮ್ಮ ಹತ್ರ ಮಾತಾಡಿದಂಗೆ ಅವ್ರ ಹತ್ರ ಮಾತಾಡಕ್ ಆಗಲ್ಲ. ಅವ್ರದೇ ಆದಂತ ರೀತಿ ನೀತಿಗಳಿರ್ತದೆ. ಅವ್ರಿಗೆ ತಾಳ್ಮೆಯಿಂದ ಕುಂಡಿಸಿ ಏನು ಸಮಸ್ಯೆಗಳನ್ನ ಆಲಿಸಿದ್ರೆ ಬಹುಶಃ ಇಂಥ ಸಮಸ್ಯೆಗಳು ಉದ್ಭವ ಆಗಲ್ಲ.
ಸಚಿವರು ಆ ಕೆಲಸ ಮಾಡ್ತಾ ಇಲ್ಲ ಅನ್ನೋದೇ ಅಸಮಾಧಾನ ಇದೆ ಅಲ್ಲ ಸರ್?
ಎಲ್ಲ ಸಚಿವರು ಅಲ್ಲ, ಕೆಲವು ಸಚಿವರು.
ಅದ ಕೆಲವು ಸಚಿವರು.
ಅದನ್ನ ಬಿ ಆರ್ ಪಾಟೀಲ್ ಕೇಳ್ಬೇಕು ನೀವು ಯಾರು ಮಾಡ್ತಾರೆ.
ತಮಗೂ ಆ ಅಸಮಾಧಾನ ಇದೆಯಾ?
ಹಾ?
ತಮಗೂ ಆ
ಇಲ್ಲ ಇಲ್ಲ, ನಾವ್ ಹೆಂಗಂದ್ರು ತಡ್ಕೊಂಡು ಹೋಯ್ತೀವಿ. ನಾವ್ ಹೇಳಿಲ್ವಾ, ಬೆಣ್ಣೆ ನಮ್ ಕೈಲಿ ಅದಕ್ಕೆ ಕರಗಿಸ್ಕೋಬೇಕು ಅಷ್ಟೇ ತುಪ್ಪ ಮಾಡ್ಲಿಕ್ಕೆ. ಯಾರು ಏನಾರ ಅನ್ಕೊಳ್ಳಿ, ನಮ್ ಕೆಲ್ಸ ಆಗ್ಬೇಕಷ್ಟೇ, ಕ್ಷೇತ್ರದ ಕೆಲಸ.
ನಾವು ಎಷ್ಟು ಕೊಡ್ಬೇಕು ಚೆನ್ನಾಗಿ ಗೊತ್ತಿಲ್ಲ, ಗೊತ್ತಿಲ್ಲ. ಎಷ್ಟು ಪ್ರೀತಿ ಹಾಕ್ಬೇಕು, ಎಷ್ಟು ಕಾವು ಕೊಡ್ಬೇಕು ಅಂತ ಒಬ್ಬರಿಗೆ ಗೊತ್ತಿಲ್ಲ.
ರಾಜಕ ರಾಜಕಾರಣಕ್ಕೆ ಬಂದ್ಮೇಲೆ ಕಾವು ಕೊಡೋದ್ ಕಲ್ತ್ಕೋಬೇಕು. ಕಲ್ತ್ಕೊಳ್ಳೋದ್ರ ಆಗಲ್ಲ ರಾಜಕಾರಣ ಮಾಡಕ್ಕೆ.
ಸರ್, ಆಮೇಲೆ ರಾಮನಗರ ಜಿಲ್ಲೆ ಬದಲಾವಣೆ ಬಗ್ಗೆ ಏನಾದ್ರು ಮಾತಾಡ್ತಾರೆ ಸರ್?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಪ್ರಸ್ತಾಪ ಆಗಿಲ್ಲ, ಬೇರೆ ಏನು ಪ್ರಸ್ತಾಪ ಆಗಿಲ್ಲ. Thank you sir, thank you very much.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.